Hi hello ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ ಒಂಬತ್ತು ಗಂಟೆಗೆ ರೀ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ನಾನು ಇವತ್ತು. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಇವತ್ತು ನೋಡ್ರಿ ಸೂಪರ್ ಡೂಪರ್ ಆಗಿರುವಂಥ ಒಂದು ಎಣ್ಣೆ ಬದ್ನಿಕಾಯಿ ಪಲ್ಯ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಆದ್ರೆ ಈ ರೀತಿ ನಾನು ಯಾವತ್ತೂ ಶೇರ್ ಮಾಡ್ಕೊಂಡಿಲ್ಲ ರೀ. ಭಾಳ ಅಂದ್ರೆ ಭಾಳ ಮಸ್ತ್ನಾಗ ಆಗ್ತದೆ ರೀ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡೇನಿ ರೀ ಇವತ್ತು. ಇವತ್ತು ನಾನು ಮಾಡೋ ರೀತಿ ಎಣ್ಣೆ ಬದ್ನಿಕಾಯಿ ಪಲ್ಯ ನೀವು ಒಂದು ಸರ್ತಿ ಮಾಡಿದ್ರಂತಂದ್ರೆ ಮನೆಯವರೆಲ್ಲ ಮತ್ತೆ ಮತ್ತೆ ಹಾಗೆ ಮಾಡಂತಾರೆ ರೀ. ಅಷ್ಟು ರುಚಿಯಾಗಿ ಬರ್ತಾರೆ, ಅಷ್ಟು ಚಲೋ ಹೊತ್ನಾಗ ಆಗ್ತದೆ. ಈಗ ಮೊದಲ ಟೊಮೆಟೊ ತೊಗೊಂಬರ್ತೀನಿ ರೀ ಹೊಲದೊಳಗಿಂದ. ಟೊಮೆಟೊ ಬೇಕು ರೀ ಬದ್ನಿಕಾಯಿ ಪಲ್ಯಕ್ಕೆ ಮೇನ್ ಅಂತಂದ್ರೆ. ಅದಕ್ಕೀಗ ಹೆಂಗೆ ಫ್ರೆಶ್ ಆಗಿ ಹೊಲದಾಗ ಟೊಮೆಟೊ ಹಣ್ಣು ಸಿಗ್ತಾವಲ್ಲ ರೀ ನಮಗಂತೂ. ಈಗ ಹೋಗಿ ಹೊಲದಾಗಿಂದ ಟೊಮೆಟೊ ಹಣ್ಣು ತರ್ತೀನಿ ರೀ. ಅವ್ವ ಅಂತಂದ್ರೆ ಅದ್ರ ಸೂಪರ್ ಕಾಂಬಿನೇಷನ್ ಆಗಿ ಚಪಾತಿ ಮಾಡ್ಕತ್ತೀನಿ ರೀ. ಅವ್ವ ಈಗ ಚಪಾತಿ ಹಿಟ್ಟು ಅದನ್ನ ನಾದಿಟ್ಟಾರ ರೀ. ಎಲ್ಲಾರ್ದು ಚಹಾ ಅದೆಲ್ಲ ಆಗ್ಯದ ರೀ. ಇವತ್ತೊಂದು ಸ್ವಲ್ಪ ಲೇಟ್ ಆಯ್ತು ರೀ ನಮಗೂ ಕೆಲಸ ಮಾಡೋಕೆ. ಲೇಟ್ ಮಾಡಿನ ಮಾಡಕತ್ತೀನಿ ರೀ ಅಡ್ಗೆ. ಯಾಕಂದ್ರೆ ಸಮೂನು ಸಾಲಿ ಹೋಗಲ್ಲ ರೀ ಇವತ್ತು. ಕ್ರಿಸ್ಮಸ್ ಡೇ ಅದಲ್ಲ ರೀ, ಹಾಗಾಗಿ ಇವತ್ತು ಸಾಲಿ ಸೂಟಿ ಅದ ರೀ ಸಮೂಂದು. ಅವನು ಮನೆಗೆ ಇರ್ತಾನೆ, ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಯ್ತು ರೀ ನಮ್ಗೆ. <laughs> ಹೇಳಕ್ಕೂ ಲೇಟ್ ಆಯಿತು, ಹಾಗಾಗಿ ಅಡ್ಗೆನೂ ಲೇಟ್ ಆಗ್ಲಕತ್ತರಿ ಇವತ್ತು. ಈಗ ಅವ್ವ ಹಿಟ್ಟು ನಾದಿಟ್ಟಾರಿ, ಚಪಾತಿ ಹಿಟ್ಟ ನಾದಿಟ್ಟು ಬದ್ನಿಕಾಯಿ ಕಟ್ ಮಾಡಕತ್ತಾರಿ. ತುಂಬ ಬದ್ನಿಕಾಯಿ ಮಾಡಕ್ಕೆ ಅಂದ್ರೆ ತು ಎಣ್ಣೆ ಬದ್ನಿಕಾಯಿ. ಆದ್ರೆ ಯಾವತ್ತೂ ಮಾಡಿರದೇ ಇರುವಂಥ ಹೊಸ ವಿಧಾನದೊಳಗೆ ನಾನು ಮಾಡೋದು ತೋರ್ಸ. ಇಲ್ಲಿ ನೋಡ್ರಿ ಬದ್ನಿಕಾಯಿ ಕಟ್ ಮಾಡಕತ್ತಾರ. ಸಮೃದ್ಧಿ ಅಂತೂ ಮನ್ಕೊಂಡಾಳ. ಹಣ್ಣನ್ನು ಟೊಮೆಟೊ ಹಣ್ಣು ಇಲ್ರಿ, ಒಂದೆರಡು ಹೋಗಿ ತರ್ತೀನಿ ರೀ. ಕಾಯಿ ಟೊಮೆಟೊ ಹಣ್ಣು ಅವರೇ ಮಾನ್ಕಾಯಿ ಟೊಮೆಟೊ ಮಾಡಿದ್ನಲ್ರಿ, ತಂದಿಟ್ಟಿವ ಇವು. ಈಗ ನೋಡ್ರಿ ಈ ಟೊಮೆಟೊ ಹಣ್ಣು ಕಡ್ಕೊಳಕ್ಕೆ ಬಂದಿನಲ್ರಿ. ಒಂದು ನಾಲ್ಕೈದು ಟೊಮೆಟೊ ಹಣ್ಣು ತೊಗೋತೀನಿ ರೀ ಫ್ರೆಶ್ ಆಗಿ ಹೊಲದೊಳಗಿಂದ ಟೊಮೆಟೊ ಹಣ್ಣು. ನಾನು ಜಾಸ್ತಿ ಒಯ್ದಿಡಂಗಿಲ್ಲ ರೀ ಮನ್ಯಾಗ ಯಾವಾಗ ಭೀ, ಯಾಕಂದ್ರೆ ಇಲ್ಲೇ ಇರ್ತಾವ್ರಿ. ಬೇಕಾದಾಗ ಬರೋದು ಒಂದೆರಡು ತೊಗೊಂಡು ಹೋಗೋದ್ರಿ ಪಲ್ಯ ಮಾಡೋಕೆ. ಈಗ ನಾನು ಟೊಮೆಟೊ ಹಣ್ಣು ಕಡಿಲಿತ್ತಿ ನೋಡ್ರಿ. ನೋಡ್ರಿ ಒಂದೊಂದು ಟೊಮೆಟೊ ಹಣ್ಣು ನೋಡ್ರಿ ಎಷ್ಟು ಚಂದವ ಅಂಥೇಳಿ. ಹಣ್ಣಾಗಿವು ತೊಗೋತೀನಿ ರೀ ನಾನು, ಫುಲ್ ಹಣ್ಣಾಗಿ ಟೊಮೆಟೊ ಹಣ್ಣು ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಸಮೂನು ಬಂದಾನ ಈಗ ಟೊಮೆಟೊ ಹಣ್ಣು ಕಡಿಲಕ್ಕ. ಸಮ ಹಾಯ್ ಮಾಡು, ಹಾಯ್ ಮಾಡು, ಹೋಗು ಕಿಗಾಡ್ ನೋಡಿ ಆಗ ಹಾಯ್ ಮಾಡು. ಇಲ್ಲಿ ನೋಡ್ರಿ ನಮ್ಮ ಸಮ್ಮ ಹೆಂಗೆ ಕಡ್ಲಿಕತ್ತಾನ ಟೊಮೆಟೊ ಕಾಯಿ. ಹಾಂ ಸಾಕು ಹಣ್ಣದು. ಹಾಂ ಹಾಯ್ ಮಾಡಪ್ಪು, ಹಾಯ್. ಎಲ್ಲರೂ ಹೆಂಗಿದ್ದೀರಿ?
ಅಲ್ಲದೆ
ಆರಾಮಿದ್ದೀರಿ?
ಅಣ್ಣ ಮಿಂಡ್ರಿ.
ನಾನು ಆರಾಮಿದ್ದೀನಿ ರೀ.
ನಾನು ನನ್ನ
ನಿನ್ನ ಕೈ ಕಮ್ಮಿ ಆಗ್ಯದ ಸಮು? ಹೇಳು, ನನ್ನ ಕೈ ಬೆನಿ ಕಮ್ಮಿ ಆಗ್ಯದ್ರಿ ಅತ್ತೋ.
ಮನೆ ಕಮ್ಮ.
ಅದು ಒಂದು ಸ್ವಲ್ಪ ನರ ಉಳುಕ್ದಂಗೆ ಆಗಿತ್ರಿ, ಅಂದ್ರೆ ಒಂದು ಸ್ವಲ್ಪ ಬಿಟ್ಟಿತ್ತ ಅಂತ್ರಿ. ಅದು ಕುಂದರ್ಸಿದ್ರಿ ಅಲ್ಲಿ, ಅಂದ್ರೆ ಕೈ ಕುಂದರ್ಸೋರ್ ಬಲ್ಯಾಕ ಹೋಗಿದ್ರಲ್ರಿ, ಕುಂದರ್ಸಿ ಪಟ್ಟಿ ಹಾಕಿದ್ರಲ್ರಿ, ಪಟ್ಟಿ ಎಲ್ಲ ಬಿಚ್ಚಿದೆವು. ಈಗ ಕೈಯೆಲ್ಲ ಕಮ್ಮಿ ಆಗ್ಯದ ನೋಡ್ರಿ ನಮ್ಮ ಸಂಬಂಧ. ಹ್ಞೂ ಏನು ಚಪ್ಪಲ್ ಅಳಸಾಗ್ಯಾವ? ಹೊಸ ತೊಗೊಂಬಂದಿದ ಸಮು ಚಪ್ಪಲ?
ಹ್ಮ್.
ಹ್ಞೂ ಯಾವಾಗ ತೊಗೊಂಬಂದಿದಿ? ಅವತ್ತ ಕೈ ಬೇನಿ ಆದಾಗ ನನಗೆ ಹೊಸವು ಬೇಕಂತೇಳಿ.
ಆ ತಗೊಂಡು ಹೋಗ್ಬಾರ್ದು, ಆ ತಗೊಂಡು ಹೋಗ್ಬಾರ್ದು.
ಹಾಂ ದವಾಖಾನಿಗೆ ಹೋದಾಗ ದವಾಖಾನಿಗೆ ಹೋಗಿ ಬರ್ಬೇಕಾದ್ರೆ ನಂಗೆ ಹೊಸ ಚಪ್ಪಲ್ ಬೇಕು ಪಪ್ಪ ಅಂತೇಳಿ ಹೊಸ ತೊಗೊಂಡು ಬಂದ ನೋಡ್ರಿ ಅವತ್ತ.
ಹ್ಮ್.
ಕೈ ಬ್ಯಾನಾಗ್ಯದ ಈ ಕಡೆ, ಮತ್ತು ಹೊಸ ಚಪ್ಪಲಿ ಬೇಕಂತೇಳಿ ಬೇಡಿ ತೊಗೊಂಬಂದ ನೋಡ್ರಿ ಅವತ್ತು. ಇಲ್ಲಪ್ಪ
ಒಂಬತ್ತು
ಈಗ ನೋಡ್ರಿ ಮನೆಗೆ ಹೊಂಟೀನಿ ರೀ. ಟೊಮೆಟೊ ಹಣ್ಣು ತೊಗೊಂಡ ಏನು ದೂರ ಇಲ್ರಿ, ಒಂದು ಎರಡ ಹೆಜ್ಜೆ ರೀ. ಟೊಮೆಟೊ ಹಣ್ಣು ತೊಗೊಂಡು ನೋಡ್ರಿ ಹಣ್ಣಾಗಿದ್ದ. ಈಗ ಹೋಗಿ ಬದ್ನಿಕಾಯಿ ಪಲ್ಯ ಮಾಡಮ್ರಿ, ಎಣ್ಣೆ ಬದ್ನಿಕಾಯಿ ಪಲ್ಯ. ಅದು ಭೀ ಹೊಸ ಹೊಸ ವಿಧಾನದೊಳಗೆ ಒಂದೊಂದು ಸರ್ತಿ ಟ್ರೈ ಮಾಡ್ಕೊತಿರ್ಬೇಕಲ್ರಿ. ಹೊಸ ಹೊಸ ವಿಧಾನದೊಳಗೆ ಮಾಡ್ದಂತಂದ್ರೆ ಮನೆಯವ್ರಿಗೆಲ್ಲನೂ ಇಷ್ಟ ಆಗ್ತದೆ. ಹಾಗಾಗಿ ಇವತ್ತು ನಾನು ಹೊಸ ವಿಧಾನದೊಳಗೆ ಟ್ರೈ ಮಾಡಕತ್ತೀನಿ ರೀ ಎಣ್ಣೆ ಬದ್ನಿಕಾಯಿ ಪಲ್ಯ. ಒಲೆ ಅಂತ ಉರಿ ಹಚ್ಚೀನಿ ರೀ. ಈಗ ಎಳ್ರಿ ಇವ ಬಿಳಿ ಎಳ್ಳು ಇರ್ತಾವಲ್ರಿ, ಬಿಳಿ ಎಳ್ಳು ತೊಗೊಂಡೇನ್ರಿ. ಒಂದು ನಾಲ್ಕು ಚಮಚ ಐದು ಚಮಚ ಆಗೋಷ್ಟ ಎಳ್ರಿ ಇವ. ಸಣ್ಣ ಚಮಚಲಿಂತ ನಾಲ್ಕೈದು ಚಮಚ ಎಳ್ಳು ತೊಗೊಂಡೇನ್ರಿ. ಒಂದು ನಾಲ್ಕೈದು ಚಮಚ ಆಗೋಷ್ಟ ಇಲ್ಲೇ ನೋಡ್ರಿ ಶೇಂಗಾ ಹಿಂಡಿ ಇದಾರಿ, ಇದು ಕುಟ್ಟಿದ ರೀ ಹಿಂಡಿ. ಮತ್ತು ಈಗ ಶೇಂಗಾ ಬೀಜ ಹಾಕಿಲ್ರಿ. ಶೇಂಗಾ ಹಿಂಡಿ ಇರ್ಲಿಕ್ಕಪ್ಪ ಅಂದ್ರೆ ನೀವು ಎಷ್ಟು ಎಷ್ಟು ಎಳ್ಳು ತೊಗೊಂಡಿರಲ್ರಿ ಅಷ್ಟೇ ಶೇಂಗಾ ಬೀಜನೂ ತೊಗೋಬೇಕ್ರಿ ಸೇಮ. ಈಗ ನಾನಿಲ್ಲಿ ಶೇಂಗಾ ಹಿಂಡಿ ಅದ್ರಷ್ಟ ಹಿಂಡಿ ಕುಟ್ಟಿದದ ರೀ. ಹಂಗಾಗಿ ನಾನಿಲ್ಲಿ ಬರೀ ಎಳ್ಳು ಅಷ್ಟ ಹುರ್ಕೊಲಕತ್ತೀನಿ ರೀ. ಹ್ಞೂ ಇಲ್ಲಿ ಬಿಡೋದು ಈ ಕಡೆ ಬರ್ರಿ. ನಿಂಗೆ ಎಳ್ಳು ಕೊಡ್ತೀನಿ ಇಲ್ಲಿ. ಎಳ್ಳು ಎಳ್ಳು ಹುರ್ದಿವಿ ಎಳ್ಳು ಹುರ್ದಿವಿ ಎಳ್ಳು ಕೊಡ್ತೀನಿ. ಇಲ್ಲಿ ನೋಡಿ ಈಗ ಎಳ್ಳು.
ಇನ್ನೇ ಸಾಕು.
ಈಗ ನೋಡ್ರಿ ನಾನು ಎಳ್ಳು ಹುರ್ಕೊಲಕತ್ತೀನಿ ರೀ ಇಲ್ಲಿ. ಹ್ಮ್ ಓಕೆ ಓಕೆ ಸಮು. ಈಗ ಎಳ್ಳ ಹುರಿದ್ಬಿಟ್ಟ ತಗೋತೀನಿ ರೀ. ಹ್ಞೂ ರೀ, ಸಕ್ಕರ ನಾ ಶೇಂಗಾ ಹಾಕ್ತೀನಿ ರೀ. ನಮ್ಮ ಸಮುಗ ಎಲ್ಲದಕ್ಕ ಶೇಂಗಾ ಬೇಕ್ರಿ. ಬರೀ ಏನ್ ಮಾಡಿ ಸುಸ್ಲಾ ಮಾಡಿದ್ರ ಸಮೇತ ಸುಸ್ಲಾ ಮಾಡ್ತಿರ್ ಬಿ ಅದಕ್ಕೂ ಶೇಂಗಾ ಬೀಜ ಹಾಕೇ ಮಾಡ್ಬೇಕ್ರಿ ಅವನಿಗೆ. ಹ್ಮ್ ಅಲ್ಲಿ ಶೇಂಗಾ ನೋಡ್ತಾ ಶೇಂಗಾ ಇಸ್ಕೊಂತೀನಿ ನೀವು ಆ ಡಬ್ಬಿತ ಕದ ಡಬ್ಬಿ.
ಸಣ್ಣ
ಹ್ಮ್
ಸಿಗ್ತದ ಬಿಡು.
ನಾ ತೋತೀನಿ ಬಿಡು.
ಹಾಕದು.
ಕಿಲೆವ ಹುರ್ದು ಕೊಡ್ತೀನಿ ಶೇಂಗಾ ತಿನ್ನಕತ್ತಿ ಕಿಲೆವಾರ ಸಕ್ರಿದದು. ಎಳ್ಳು ನೋಡ್ರಿ ಈಗ ಚಟಪಟ ಅಂತ ಸಿಡಿಲಕತ್ತಾವ. ನಿಂದ ನೀನ್ ನನಗೆ ಹಾಕ್ಬಿಡು ಹೋಗತ್ತೆ ಯಾಕೊಲಕ್ ಬರ ಶೇಂಗಾ ಕಡೆ ಹುರಿತೀನಿ. ಸರಿ ಎಳ್ಳು ತಗೊಳ್ಳೋ ಮೊದಲು. ಈ ನೋಡ್ರಿ ಒಲಿ ತುಂಬಾ ಹರ್ಯಾವ ನೋಡ್ರಿ ಎಳ್ಳುಗಳು, ಯಾಕಂದ್ರ ಸಿಡಿತಾವ್ರಿ ಇವು ಚಟಪಟ ಚಟಪಟ ಅಂತ ಹೇಳ. ಹ್ಞೂ ಈಗ ಇವ ತಕೊಂಡ್ಬಿಡ್ತೀನಿ ರೀ ಒಂದ್ ಪ್ಲೇಟಿಗೆ. ಏ ರೇ ಸಾವ್ಕಾರ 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 ತುಂಬಿಡ್ರಿ. ಸರಿ
ನೀವೇ ತಿನ್ರಿಪ್ಪ.
ಈಗ ನೋಡ್ರಿ ನಾನಿಲ್ಲಿ ಎಳ್ಳು ಹಿಂಡಿ ಕುಟ್ಕೊಲ್ಕತ್ತೀನಿ ರೀ. ಈಗ ಒಂದ್ ಸ್ವಲ್ಪ ಕುಟ್ಟೀನ್ರಿ ಚಂದ ಅತ್ನಾಗ ನೋಡ್ರಿ, ಇದು ಎಣ್ಣಿನೇ ಬಿಟ್ಟದ್ರಿ ಎಳ್ಳು, ಅಷ್ಟ ಚಂದ ಗಂಧ ಆದಂಗ ಆಗ್ಯದ ನೋಡ್ರಿ ಸಣ್ಣ ಅತ್ನಾಗಿ. ಈ ಎಳ್ಳು ಹಿಂಡಿ ಸಣ್ಣ ಆಗ್ಯದ್ರಿ. ಈಗ ಈಗ ಇದು ಏನ್ ಮಾಡ್ತೀನಿ ರೀ ನಾನು ಒಂದ ಪ್ಲೇಟಿಗೆ ಹಾಕೋತೀನಿ ರೀ. ನೋಡ್ರಿ ಇದೇನ್ ಶೇಂಗಾ ಹಿಂಡಿ ಅದ ಈಚ್ ಕಡೆ ಬಾಜು ಶೇಂಗಾ ಹಿಂಡಿ ಅದ ರೀ, ಇದು ಈಚ್ ಕಡೆಗೆ ಎಳ್ಳು ಹಿಂಡಿ ರೀ. ಹ್ಮ್ ಎಳ್ಳು ಹಿಂಡಿ. ಹ್ಮ್ ಹ್ಮ್ ಈಗ ನೋಡ್ರಿ, ಇದು ಎಳ್ಳು ಹಿಂಡಿ ಮತ್ತು ಶೇಂಗಾ ಹಿಂಡಿ ಎರಡು ಒಂದು ಪ್ಲೇಟ್ನಾಗ ಇಟ್ಕೊಂಡಿನಿ ನಾನು. ಈಗ ಇದು ಹಂಚಿ ತೆಗ್ಯಂಬ್ರಿ. ಇವಾಗ ಹಾಲು ಒಂದ್ ಸ್ವಲ್ಪ ದೂರ ತೆಗ್ಯಂಬ್ರಿ, ಯಾಕಂದ್ರ ಎಣ್ಣೆ ಸಿಡಿಯೋ ಚಾನ್ಸ್ ಇರ್ತದ್ರಿ. ಹಂಗಾಗಿ ಎಳ್ ಹಾಲು ದೂರ ಇಟ್ಟೀನಿ. ಒಂದ ಕಡಾಯಿ ತೊಗೊಂಡೀನ್ರಿ. ಇದು ಕಡಾಯಿದ ಒಂದ್ ಕೈನೇ ಹೋಗ್ಯದ ನೋಡ್ರಿ ಇದು. ಅಂದ್ರ ಬಿ ಇದ್ರಾಗ ಮಾಡೋದ್ರಿ ಜಾಸ್ತಿ. ನಾವ್ ಎರಡೂ ಕೈ ಹೋಗ್ಯಾವ, ಎರಡರದ್ದು ಹೋಗ್ಯದಲ್ಲ,
ಇದು ಚಲೋ ಐತಲ್ಲ ಮೊನ್ನೆ.
ಇದನ್ನ ಹೋಗ್ಯದ ನೋಡ್ರಿ. ಈಗ ಒಲಿ ಉರಿ ಹಚ್ಚಿನ್ರಿ.
ಅದು ಕಡಾಯಲ್ಲಿ ಅದು ತಳಿಬೇಕು.
ಯಾವ ಕಡೆ?
ಕಬ್ಬು ಕಡೆ.
ಹ್ಮ್ ಈಗ ಇದಕ್ಕ ನಾನು ಇಲ್ಲಿ ಎಣ್ಣೆ ಹಾಕೊಂತೀನ್ರಿ. ಎಣ್ಣೆ ಒಂದ ಒಂದ್ ಎರಡ್ ಚಮಚ ಮೂರ್ ಚಮಚ ಆಗೋಷ್ಟ ಎಣ್ಣೆ ಹಾಕೊಂಡಿನ್ರಿ. ಈಗ ಈ ಎಣ್ಣೆ ಒಂದ್ ಸ್ವಲ್ಪ ಬಿಸಿ ಅಲ್ರಿ. ಸಮ ಒಂದ್ ಗಂಗಾ ತಾಕೋಲಿ, ಗಂಗಾಳ ಮಾತಂತ ಹಾಕು. ಇವು ಬದ್ನಿಕಾಯಿ ಉಟ್ಕೊಂಬಂದ್ರ ಇವು ಬದ್ನಿಕಾಯಿ ನೋಡ್ರಿ, ತುಂಬಗಾಯಿ ಮಾಡಕಂತೂ ಗೊತ್ತಲ್ರಿ ಹೆಂಗ್ ಮಾಡ್ತೀವಿ ಅಂತೇಳಿ.
ಈಗ
ಇವನ್ ನೋಡ್ರಿ, ಒಂದ್ ಬದ್ನಿಕಾಯಿದಾಗ ನಾಲ್ಕು ಭಾಗ ಮಾಡ್ಯಾರಿ, ಒಂದ್ ಸ್ವಲ್ಪ ತುಂಬಿಟ್ಟಾರಿ. ಇದು ತುಂಬ ಕಟ್ ಮಾಡಿ ಈಗ ಇದ್ರೊಳಗಿಂದ ಸರಿ ಹಿಂಗ್ ಸರಿ ಈ ಕಡೆ ಬಾ ಕುಂದ್ರಿ ನೀವು.
ಸರಿ ಎದರಿಂದ
ಇವ ನೀರಾಗ ಇಟ್ಟಾರಿ, ಇವ ಉಪ್ಪಿನ ನೀರ್ನ್ಯಾಗ ಅಂದ್ರ ಒಗರ್ ಬಿಡ್ತದ ಬದ್ನಿಕಾಯಿ ಅಂತೇಳಿ ಉಪ್ಪಿನ ನೀರ್ನ್ಯಾಗ ಇಟ್ಟಾರಿ. ಇವ ಒಂದ್ ಸ್ವಲ್ಪ ನೀರ್ ಜಾನಮ್ರಿ. ಇವು ನೀರ್ ಜಾನಿ ಒಂದ್ ಅರ್ಧ ಕಿಲೋ ಬದ್ನಿಕಾಯಿ ಅವ್ರಿ ಇವು.
ಮಮ್ಮಿ ಕುಡು ಶೇಂಗಾ ಐತ.
ಹ್ಮ್
ಬಸರಪ್ಪ.
ಒಂದ್ ನಾಲ್ಕ ಟೊಮೆಟೊ ಹಣ್ಣು ತೊಗೊಂಡಿನ್ರಿ. ಅವು ಬಿ ತೊಳ್ದೀವಿ. ತೊಳ್ದ ಮತ್ತ ಉಪ್ಪಿನ ನೀರ್ನ್ಯಾಗ ಇಟ್ಟಿನ್ರಿ ತೊಳಿಲಕ್ ನಾನು. ಮತ್ತ ನಾಲ್ಕು ಉಳ್ಳಾಗಡ್ಡಿ ರೀ. ಇವು ಸೇಮ್ ಬದ್ನಿಕಾಯಿ ಹೆಂಗ್ ಕಟ್ ಮಾಡ್ತೇವಲ್ರಿ ಹಂಗೆ ಕಟ್ ಮಾಡಿವ ನೋಡ್ರಿ. ಬ ಇದು ಉಳ್ಳಾಗಡ್ಡಿ ಬಿರಿ. ಹ್ಮ್ ನೀ ಅಲ್ಲಿ ಹೋಗ ಅಜ್ಜಿ ಬಲಿಯಾಕ ಹೋಗಿ, ಹಂಗ ಬಿಚ್ಚಬೇಡ ನೀ ನೀ
ಇಲ್ಲ ಬನ್ನಿ. ಏಯ್ ಇಲ್ಲ ಬಿಟ್ಬಿಡು. ಇಲ್ಲ ಇಲ್ಲ ತಿನ್ನು.
ನೀ ಹೋಗ್ರಿ, ಹೋಗಲ್ಲ ಅಜ್ಜಿ ಬಲಿ.
ಬೇಡ, ಕಟ್ ಮಾಡ ಎಲ್ಲ.
ಕಟ್ ಮಾಡಿ ನಾ ಹೋಗ್. ಈಗ ಈ ಟೊಮೆಟೊ ಹಣ್ಣು ಏನವಲ್ರಿ ಸೇಮ್ ರೀ, ಬದ್ನಿಕಾಯಿ ಹೆಂಗ್ ಕಟ್ ಮಾಡಿವಲ್ರಿ ಹಂಗೆ ಇದಕ್ ಬಿ ನಾಲ್ಕು ಭಾಗ ಮಾಡಿ ಕಟ್ ಮಾಡ್ಕೊಲತ್ತೀನ್ರಿ ನಾನು.
ತಿನ್ನು ಖಾರ ಖಾರ. ಖಾರ ಖಾರ ತಿನ್ನು. ಕತ್ರ ಖಾರ ಖಾರ ತಿನ್ನು ಖಾರದಾಗ. ಈ ಶಿವ ಶಿವದ ಇವು ಇದನ್ನ ಕಾಲಲ್ಲಿ ಅದ್ರ ತಿನ್ನು ಉಳ್ಳಾಗಡ್ಡಿ.
ಇವು ಟೊಮೆಟೊ ಹಣ್ಣು ಸೇಮ್ ಈಗ ಬದ್ನಿಕಾಯಿ ಹೆಂಗ್ ಕಟ್ ಮಾಡ್ತೀವಿ ನೋಡ್ರಿ, ಅದೇ ರೀತಿ ನಾಲ್ಕು ಭಾಗ ಕಟ್ ಮಾಡೀನ್ರಿ.
ಬಿಚ್ಚು ಬ್ಯಾ ಇವು ಖಾರದಾನಿ ತಂದಿಲ್ಲ ಪಾಪ. ನೀವು ಕಾಲ್ ಮೇಲೆ. ಹ್ಮ್.
ಆದ್ರ ಪೂರ್ತ ಸಪ್ರೇಟ್ ಮಾಡ್ಬಾರ್ದ್ರಿ. ಹ್ಞೂ ತಿನ್ನು, ಪೂರಾ ಸಪ್ರೇಟ್ ಇಲ್ರಿ. ಹೆಂಗ್ ಬದ್ನಿಕಾಯಿ ತುಂಬಾಕ್ ಹೆಂಗ್ ತುಂಬಿಡ್ತೀವಲ್ರಿ ಅದೇ ಸೇಮ್ ಕಟ್ ಮಾಡೀನ್ರಿ ಇವು.
ಮಮ್ಮಿ ಮಮ್ಮಿ ಕತ್ತಾಗಿ
ಹ್ಮ್ ಈಗ ಮೊದ್ಲ ಇದಕ್ಕ ಟೊಮೆಟೊ ಹಣ್ಣು ಸೈಡಿಗೆ ಇಡಮ್ರಿ. ಮೊದ್ಲಿಗ ಬದ್ನಿಕಾಯಿ ಹಾಕೊಳಮ್ರಿ ಎಣ್ಣೆಗ.
ಸರಿ ಸರಿ.
ಈ ಎಣ್ಣೆ ಸಿಡಿತದ ಸರಿ ಸಿಡಿತದ ಎಣ್ಣೆ ಎಣ್ಣೆ ಸಿಡಿತದ ಸರಿ.
ಏ ಮಾರಿ ಸರಿ.
ಯಾಕಂದ್ರ ನೀರ್ನ್ಯಾಗ ಹಾಕಿರ್ತೇವಲ್ರಿ ಬದ್ನಿಕಾಯಿ, ಹಂಗಾಗಿ ಎಣ್ಣೆ ಸಿಡಿತದ್ರಿ. ಅದಕ್ಕೊಂದ್ ಸ್ವಲ್ಪ ಹುಷಾರಾಗಿನ ಮಾಡ್ಬೇಕ್ರಿ.
ಇವು ಬದ್ನಿಕಾಯಿ ಇದ ಎಣ್ಣೆ ಒಳಗ ಫ್ರೈ ಅಲ್ರಿ ಇವು ಚಲೋ ಹೊತ್ನ್ಯಾಗ ಬದ್ನಿಕಾಯಿ ಫ್ರೈ ಮಾಡಿ ತಗೋತೀನಿ ರೀ. ಇವು ನೋಡ್ರಿ ಬದ್ನಿಕಾಯಿ ಎಣ್ಣೆ ಒಳಗ ಭಾರಿ ಚಂದ ಫ್ರೈ ಆಗ್ಯಾವ ನೋಡ್ರಿ ಇವು. ಮತ್ತ ಎಣ್ಣಿನೂ ಕುಡಿಯಂಗಿಲ್ರಿ. ಒಂದ್ ಸರ್ತಿ ಎಣ್ಣೆಗ ಕರ್ದ್ ನೋಡ್ರಿ ಬದ್ನಿಕಾಯಿ ಎಣ್ಣೆ ಸಮೇತ ಕುಡಿಯಂಗಿಲ್ರಿ ಒಂದ್ ಹನಿ ಸಮೇತ. ಇದ್ರಾಗ ನಾನು ಎಷ್ಟ್ ಎಣ್ಣೆ ಹಾಕಿದಂದ್ರ ಅಷ್ಟ್ ಎಣ್ಣೆ ಇದ್ರೊಳಗ ಅದ ರೀ. ಏನು ಇದು ತಿನ್ನೋದಲ್ಲ, ಪಲ್ಯ ಮಾಡ್ತೀನಿ ಈಗ ನಿನ್ನ ಚಪಾತ್ಯಾಗ
ಬಂಡ್ರ ಕೆಲ್ಸಗಳು
ನೋಡ್ರಿ. ಈಗ ಫ್ರೈ ಮಾಡ್ಕೊಂಡ್ ತೊಗೊಂಡೇನ್ರಿ ಬದ್ನಿಕಾಯಿ ಅಂತೂ. ಈಗ ಇದೇ ಎಣ್ಣೆಗೆ ನೋಡ್ರಿ ಇವು ನಾಲ್ಕ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಳಮ್ರಿ.
ಟೊಮೆಟೊನ ಅದ್ರಾಗ ಯಾಕೆ ಅಡಿಗೆ ಹಾಕ್ತಾನ.
ಹ್ಮ್ ಇಲ್ಲ ಇದ್ರಾಗೆ ಅವು ಇದು ಆಮೇಲೆ ಈ ಉಳ್ಳಾಗಡ್ಡಿ ಚಲೋ ಹೊತ್ನಾಗ ಫ್ರೈ ಅಲ್ರಿ ಎಣ್ಣೆದಾಗ. ಹ್ಮ್ ಉಳ್ಳಾಗಡ್ಡಿನೂ ಫ್ರೈ ಆಗ್ಯಾವ್ರಿ ನೋಡ್ರಿ, ಕಾಣಿಸ್ತಿರ್ಬೋದ್ರಿ. ಉಳ್ಳಾಗಡ್ಡಿನೂ ಫ್ರೈ ಆಗ್ಯಾವ. ಈಗ ಇವನು ಸಪ್ರೇಟ್ ಆಗಿ ತಕೊಂಡೇನ್ರಿ ನನ್ನ, ಅಂದ್ರ ಬದ್ನಿಕಾಯಿ ಮೇಲೆ ಹಾಕಿನ್ರಿ. ಆ ಇವ ಟೊಮೆಟೊ ಹಣ್ಣು ನೋಡ್ರಿ.
ನಾನು
ಹಾ ಹಾಯ್ ಮಾಡಿ ಟೊಮೆಟೊ ಹಣ್ಣು ಎಣ್ಣೆ ಒಳಗೆ ಹಾಕೊಂಡೇನಿ ನೋಡ್ರಿ.
ಆಯ್ ಆಯ್ ರೀ, ಅಡುಗೆ ಮಾಡಮ್ ಬರ್ರಿ. ಯಾವ
ಎಲ್ಲಾರು ಹೆಂಗಿದ್ದೀರ್ರಿ? ಆರಾಮಿದ್ದೀರ್ರಿ? ನಾನು ಆರಾಮಿದ್ದೀನ್ರಿ.
ಬಾಲ
ಅಲ್ಲಿ ಅಜ್ಜಿ ಬಲಿ ಉಳ್ಳಾಗಡ್ಡಿ ತಗೋ. ಈಗ ನೋಡ್ರಿ ಟೊಮೆಟೊ ಹಣ್ಣು ಫ್ರೈ ಆಗ್ಯಾವ್ರಿ ಎಣ್ಣೆ ಒಳಗ.
ಹ್ಞೂ ಇವು ಉಳ್ಳಾಗಡ್ಡಿ ಇವು.
ಇವ್ನ ನಾನು ತೆಕ್ಕೊಲಕತ್ತೀನಿ ನೋಡ್ರಿ ಒಂದ್ ಪ್ಲೇಟಿಗೆ.
ಹ್ಞೂ ಮಮ್ಮಿ ಬೈ ಮಮ್ಮಿ ಬೈ. ಏ ಕೇಳಿ ಕೀ ಬಾ. ಏ ಆ ಕಡೆ ತಂದನ. ಏ ಹಾಕಿದ್ರು.
ಟೊಮೆಟೊ ಹಣ್ಣು ನಿಂದ್ರಿ ನಿಂದ್ರು ಕೈ ಸಿಡಿತದ. ಈಗ ಟೊಮೆಟೊ ಹಣ್ಣು ಫ್ರೈ ಮಾಡಿ ತಕೊಂಡೇನ್ರಿ. ಅದೇ ಎಣ್ಣೆ ಒಳಗೆ ನೋಡ್ರಿ ನಾನು ಇಲ್ಲಿ ಉಳ್ಳಾಗಡ್ಡಿ ಉದ್ದ ಕಟ್ ಮಾಡಿ ಉಳ್ಳಾಗಡ್ಡಿ ಹಾಕೊಲಕತ್ತೀನಿ. ಸಪ್ರೇಟ್ ಆಗಿ ಏನು ಎಣ್ಣೆ ಹಾಕೋದೇ ಬೇಕಾಗಿಲ್ರಿ, ಅದೇ ಎಣ್ಣೆ ಇನ್ನ ಉಳ್ದದ್ರಿ. ಅದೇ ಅದೇ ಎಣ್ಣೆ ಏನು ಜಾಸ್ತಿನೇ ಅದ ರೀ, ಕಡಿಮೆ ಏನಿಲ್ರಿ.
ಅಂದ್ರೆ ಅಲ್ಲ.
ಹ್ಮ್ ಈಗ ನೋಡ್ರಿ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕನು ಫ್ರೈ ಮಾಡ್ಕೋಬೇಕ್ರಿ. ಖಾರ ಹಾಕೊಳಮ್ರಿ, ಎಣ್ಣೆ ಒಳಗ ಖಾರ ಹಾಕೋಬೇಕ್ರಿ. ನೋಡ್ರಿ ಒಂದ್ ಚಮಚ, ಒಂದೂವರೆ ಚಮಚ ಖಾರ ಹಾಕೊಂಡೇನ್ರಿ ನಾನು. ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನ ಪೌಡರ್ ರೀ.
ಹಲೋ ಸರಿ
ಸಮ ಅಜ್ಜಿ ಬಲಿ ಉಪ್ಪಿನ ಡಬ್ಬಿ ತಾಕು ಈ ಕಡೆ ಉಪ್ಪಿನ ಡಬ್ಬಿ ತಾ ಸಮ
ಕಿದ್ ಕೂಡ ಕಿದ್ ಕೊಡು. ಇಲ್ಲ ಗಾಡಿ ತಂದ, ಇಲ್ಲ ಗಾಡಿ ತಂದ.
ತಾ ಪಾಟ್ನೆ ತಾ ಉಪ್ಪಿನ ಡಬ್ಬಿ ತಮ್ಮ ಪಾಟ್ನೆ ತಮ್ಮ ನೀ ತಡ ಆತು.
ಹೌದು.
ಈಗ ನೋಡ್ರಿ ಇದಕ್ಕ ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಲತ್ತೀನ್ರಿ ಎಣ್ಣೆ ಒಳಗನ. ಉಪ್ಪು ಖಾರ ಇದಿಷ್ಟು ಹಾಕೊಂಡ್ಮೇಲೆ ಶೇಂಗಾ ಹಿಂಡಿ ಎಳ್ಳು ಹಿಂಡಿ ರೀ ಅದನ್ನು ಹಾಕೊಲತ್ತೀನಿ.
ಏ ಬೇಡ. ಹ್ಞೂ.
ಶೇಂಗಾ ಹಿಂಡಿ ಎಳ್ಳು ಹಿಂಡಿ ಎರಡೂನು ಹಾಕೊಂಡೇನ್ರಿ. ಈಗ ಇದಕ್ಕ ನೀರ್ ಹಾಕೊಳಮ್ರಿ. ಸರಿ ಸರಿ
ಅಜ್ಜಿ
.
ಗುಜ್ಜಿಗೋ ಸಮಯ
ಏ ಕೈ ಬಿಡು.
ಏಯ್
ಸರಿ, ಖಾರ ಬಿಡು, ಖಾರ ಚಲ್ತದ.
ಹಾಂ
ಈಗ ಇದಕ್ಕ ನೀರ್ ಹಾಕೊಲತ್ತೀನಿ ನೋಡ್ರಿ ನಾನು. ಈಗ ಬಿಡು ಇನ್ ಸರಿ.
ಏಯ್ ಉತ್ತರ
ಉಪ್ಪು ಚಲ್ತದಂಗ ನಿಂದ್ರು, ಇನ್ನ ಬೇಡ.
ಖಾರ ಖಾರನು ಬೇಕಾ? ಅರಪ್ಪ ಖಾರ, ಅರಪ್ಪ ಖಾರ ತಾರೆ, ಅರಪ್ಪ ಖಾರ ತಾರೆ, ಅರಪ್ಪ ಖಾರ ತಾರೆ.
ಈಗ ಒಂದ್ ಸ್ವಲ್ಪ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ಲಾಸ್ಟ್ನಾಗ ಹಾಕ್ಲತ್ತೀನಿ ರೀ. ಯಾಕಂದ್ರೆ ಇದು ಕುದ್ರ ಎಣ್ಣೆ ಒಳಗೋಕ್ಕಿಂತ ನಾವು ಈ ರೀತಿ ಮ್ಯಾಲ ಹಾಕ್ದೇವು ಅಂತ ಏನಂದ್ರೆ ಅದ್ರದಾಗ ಘಮ ಘಮ ಅಂತ ವಾಸನೆ ಬರ್ತದಲ್ರಿ.
ಹಾಂ
ಹಂಗಾಗಿ ನಾನು ಮ್ಯಾಲ ಹಾಕಿ ನೋಡ್ರಿ ಒಂದ್ ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ. ಇದು ಮನ್ಯಾಗ ರೆಡಿ ಮಾಡಿದ್ರಿ.
ನಾನು ಬಂದು
ಈಗ ನೋಡ್ರಿ ಇದು ಗ್ರೇವಿ ಕುದ್ದ ಎಣ್ಣೆ ಎಲ್ಲ ಸಪ್ರೇಟ್ ಆಗ್ಬೇಕ್ರಿ.
ಆ ಖಾರ ಬಂದ್ಬಿಡ್ತೀನಿ.
ಒಂದ್ ಸ್ವಲ್ಪ ಅಲ್ಲಿ ತನಕ ಕುದಿಸ್ಕೋಬೇಕ್ರಿ ಇದು. ನೋಡ್ರಿ ಈಗ ಎಣ್ಣೆ ಎಲ್ಲ ಸಪ್ರೇಟ್ ಆಗ್ಲಕತ್ತದ್ರಿ ಇದು. ಈ ಟೈಮ್ನಾಗ ಒಂದ ಐದರಿಂದ ಐದಾರು ನಿಮಿಷ ಕುದಿಸ್ಕೊಂಡ್ರೆ ಸಾಕ್ರಿ ಗ್ರೇವಿ. ಈಗ ನೋಡ್ರಿ ಬದ್ನಿಕಾಯಿ ರೀ. ಈಗ ಇಲ್ಲೇ ಒಂದೊಂದ ಬದ್ನಿಕಾಯಿ ಹಾಕೊಳಮ್ರಿ.
ತಿನ್ನುತ್ತೀನಿ ತಿನ್ನುತ್ತೀನಿಲ್ಲ, ತಿನ್ನುತ್ತೀನಿಲ್ಲ,
ಹ್ಮ್ ಹ್ಮ್
ನೀನ್ ತಿನ್ನುತ್ತೀನಿಲ್ಲ,
ಹ್ಮ್ ತಿನ್ಲಿಕತ್ತೀವಿ.
ನೀನ್ ತಿನ್ನುತ್ತೀನಿಲ್ಲ.
ಫ್ರೈ ಮಾಡಿದ ಬದ್ನಿಕಾಯಿ ಹಾಕೊಂಡೇನ್ರಿ. ಫ್ರೈ ಮಾಡಿದ್ದ ಉಳ್ಳಿಗಡ್ಡಿ ನೋಡ್ರಿ ಇವು, ಅವನು ಹಾಕೊಂಡೇನ್ರಿ ಅಪ್ಟ ಉಳ್ಳಾಗಡ್ಡಿ. ಮತ್ತ ಟೊಮೆಟೊ ಹಣ್ಣ್ರಿ ಇದು, ಫುಲ್ ಟೊಮೆಟೊ ಹಣ್ಣು ನೋಡ್ರಿ ಇವು. ಇವು ಭಾಳ ಒಂದ್ ಸ್ವಲ್ಪ ದೊಡ್ಡವಲ್ರಿ, ಇವ ಎರಡ್ ಭಾಗ ಪೂರ್ತಿ ಮಾಡ್ತೀನಿ ನಾನು. ಸ್ವಲ್ಪ ಸಣ್ಣ ಇದ್ರ ನಡೀತೀವ್ರಿ, ಆದ್ರ ನಮ್ಮ ಬಲ್ಯಾಕ ಹೊಲ್ದಾಗ ಅಂತಂದ್ರ ಭಾಳ ದೊಡ್ಡ ದೊಡ್ಡ ರೀ ಟೊಮೆಟೊ ಹಣ್ಣು.
ಮಮ್ಮಿ ಮಮ್ಮಿ ಕಂಗನು ಸಮೇತ,
ನೋಡ್ರಿ ಈ ರೀತಿ ಎರಡ್ ಭಾಗ ಮಾಡಿ ಹಾಕೊಳಮ್ರಿ.
ಮಮ್ಮಿ ಕಂಗನು ಇಲ್ಲ ಸಮೇತವ.
ಹ್ಮ್ ಎಲ್ಲಿ ಒಂದ್ ಸ್ವಲ್ಪ ಮಸಾಲೆ ಒಳಗ ಜಾಗ ಇರ್ತಲ್ರಿ ಅಲ್ಲಿ ಈ ರೀತಿ ಹಾಕೊಳಮ್ರಿ ಟೊಮೆಟೊ ಹಣ್ಣೆಲ್ಲ. ಸಣ್ಣ ಟೊಮೆಟೊ ಅಪಟೋನ ಹಾಕಿನ್ರಿ ಕಟ್ ಮಾಡ್ಲಾರ್ದ. ಸ್ವಲ್ಪ ದೊಡ್ಡ ಟೊಮೆಟೊ ಏನದಲ್ರಿ ಈ ರೀತಿ ಕಟ್ ಮಾಡ್ಬಿಟ್ಟು ಹಾಕೊಂಡಿನ್ರಿ. ಈಗ ಈ ಮಸಾಲೆ ಒಳಗ ಟೊಮೆಟೊ ಹಣ್ಣು, ಉಳ್ಳಾಗಡ್ಡಿ ಮತ್ತ ಬದ್ನಿಕಾಯಿ ಒಂದ್ ಸ್ವಲ್ಪ ಮತ್ತೊಂದ್ ಐದ್ ನಿಮಿಷ ಕುದಿಬೇಕ್ರಿ ಇವ. ಈಗ ಕುದಿಲ್ರಿ, ಇದಕ್ಕ ಮ್ಯಾಲ್ ಮುಚ್ಚಿ ಬಿಟ್ಬಿಡ್ತೇನ್ರಿ. ಮ್ಯಾಲ್ ಮುಚ್ಚಿದ್ರ ಚಂದದ್ನಾಗಿ ಉಂಗೈತಾವ್ರಿ ಟೊಮೆಟೊ, ಬದ್ನಿಕಾಯಿ, ಉಳ್ಳಾಗಡ್ಡಿ ಎಲ್ಲ. ನೋಡ್ರಿ ಟೊಮೆಟೊ ಪಲ್ಯ ಅಲ್ರಿ, ಎಣ್ಣೆ ಬದ್ನಿಕಾಯಿ ಪಲ್ಯ ಹೊಸ ಹೊಸ ರೀತಿ ಒಳಗ ಫ್ರೈ ಮಾಡಿರ್ಬೇಕ್ರಿ. ಹಿಂಗ ಮಸ್ತ್ ರೆಡಿ ಆಗ್ಯದ್ರಿ ಇದು. ಒಂದ್ ಸ್ವಲ್ಪ ತಿರುವಾಮ್ರಿ ಅದಕ್ಕೆ. ನೋಡ್ರಿ ಬದ್ನಿಕಾಯಿ ಪಲ್ಯ ಅಂತೂ ಕುದಿಲಿಕತ್ತದ. ಗ್ರೇವಿ ನೋಡ್ರಿ ಎಷ್ಟು ಮಸ್ತ್ನಾಗ ಆಗ್ಯದ ಅಂತ ಹೇಳಿ.
ಇದಕ್ಕೆ ಕಲರ್ ಮಾತ್ರ ನೋಡ್ರಿ ಎಷ್ಟು ಚಂದ ಬಂದದ ನೋಡ್ರಿ. ಗ್ರೇವಿ ನೋಡ್ರಿ ಎಷ್ಟು ಸೂಪರಾಗಿ ಬಂದದ ಅಂತ ಹೇಳ್ರಿ. ಕಾಣಿಸ್ತಿರ್ಬೋದ್ರಿ ನಿಮಗೆ. ಟೊಮೆಟೊ ಹಣ್ಣು ನೋಡ್ರಿ ಹೆಂಗಾಗ್ಯಾವ.
ಮಮ್ಮಿ
ಗ್ರೇವಿ ಅಂತೂ ಏನು ನೋಡಂಗೆ ಇಲ್ರಿ, ಅಷ್ಟು ಸೂಪರ್ ಬಂದದ್ರಿ ಇದು.
ಮಮ್ಮಿ
ಈಗ ಇದು ರೆಡಿ ಆಗ್ಯದ್ರಿ.
ಸಮಯ ಸಮಯ ಕಿಲೋದ ಸಮೃದ್ಧಿ ಬಾಳ
ನಾವು ಇದನ್ನ ತಳಗಿಳಿಸ್ಬಿಡಮ್ರಿ. ಈಗ ಇಳಿಸಿ ಚಪಾತಿ ಮಾಡ್ತೀನಿ ರೀ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ನೋಡ್ರಿ ಬದ್ನಿಕಾಯಿ ಪಲ್ಯ ಅಂತೂ ಸೂಪರ್ ಡೂಪರ್ ರೀ. ಭಾಳ ಅಂದ್ರೆ ಭಾಳ ಟೇಸ್ಟ್ ನೋಡ್ರಿ ನೀವು ಹೆಂಗಾಗಿರ್ತದೆ ಅಂತೇಳಿ ನೀವು ಒಂದು ಸರ್ತಿ ಟ್ರೈ ಮಾಡಿದ್ರೆ ಗೊತ್ತತ್ರಿ. ಎಣ್ಣೆ ಎಲ್ಲ ನೋಡ್ರಿ ಇಲ್ಲಿ ಸಪ್ರೇಟ್ ಆಗಿಬಿಟ್ಟದ. ನಾನು ಎಕ್ಸ್ಟ್ರಾ ಎಣ್ಣೆ ಏನು ಹಾಕಿಲ್ಲ, ಬರೀ ಬದ್ನಿಕಾಯಿ ಫ್ರೈ ಮಾಡ್ಕೊಳಕ್ಕೆ ಹಾಕೊಂಡಿದ್ದು ಎಣ್ಣೆ ಅಷ್ಟ ನೋಡ್ರಿ. ಅಂದ್ರೆ ಭೀ ನೋಡ್ರಿ ಎಣ್ಣೆ ಹೆಂಗೆ ಕಾಣ್ಸಕತ್ತ ಅಂತೇಳಿ. ಒಟ್ಟ ಎಣ್ಣೆ ಕುಡಿಯಂಗಿಲ್ಲ ರೀ ಇದು ಬದ್ನಿಕಾಯಿ ಪಲ್ಯ, ಅಷ್ಟ ಚಂದ ಆಗ್ತದ್ರಿ ಇದು.
ಮಮ್ಮಿ ಇಲ್ಲಿ.
ಚಿಕನ್ ಅಲ್ಲಲ್ಲ ಇದು, ಬದ್ನಿಕಾಯಿ ಪಲ್ಯ ಅದ ನೋಡ್ರಿ. ಈಗ ಗ್ರೇವಿ ತೋರಿಸ್ತೀನಿ ರೀ ನಾನು ಹೆಂಗೆ ಬಂದದ ಅಂತೇಳಿ ನಿಮ್ಗೆ. ಇಲ್ಲಿ ನೋಡ್ರಿ ಭಾಳ ಅಂದ್ರೆ ಭಾಳ ಭಾರಿ ನೋಡ್ರಿ. ನೀವು ವಿಧಾನ ಮಾಡೋ ವಿಧಾನನೂ ಹೊಸದ್ರಿ, ಅದರ ಟೇಸ್ಟ್ನು ಹೊಸದಾಗಿನೇ ಅದ ರೀ ಇದ್ರದ.
ಮಮ್ಮಿ ದೇವತಿನ
ಇಲ್ಲಿ ನೋಡ್ರಿ ಉಳ್ಳಾಗಡ್ಡಿ ರೀ ಇವ. ಈ ರೀತಿ ಹೊಸ ಹೊಸ ಫ್ಲೇವರ್ ಒಳಗೆ ಮಾಡಿದ್ರ ಮಕ್ಕಳು ಮನ್ಯಾಗ ಇಷ್ಟಪಟ್ಟು ತಿಂತಾರೆ ಇದು ರುಚಿ ರುಚಿಯಾದ ಅಡುಗೆ.
ಅಮ್ಮ ಮುಟ್ಟಿತ್ತ ಕಾಣಗ ಮುಟ್ಟಿ ಮುಟ್ಟಿತ್ತ.
ಈಗ ನಾನು ಬಿಸಿ ಬಿಸಿ ಚಪಾತಿ ಮಾಡ್ತೀನಿ ರೀ ಇದ್ರ ಸಂಗಟ. ರೊಟ್ಟಿನೇ ಮಾಡ್ತಿದ್ರಿ, ಆದ್ರ ಇದ್ರಾಗ ಏನೋ ರೀ ಒಂದು ಸ್ವಲ್ಪ ಚಪಾತಿ ಇದ್ರಾಗ ಭಾಳ ಚಲೋ ಅನಿಸ್ತದ್ರಿ ಬದ್ನಿಕಾಯಿ ಪಲ್ಯದಾಗ.
ಅದು ತಗೊಳ್ಳೋದು.
ಅದಕ್ಕೆ ಚಪಾತಿ ಮಾಡ್ಬೇಕೀನ್ರಿ. ಸ್ವಲ್ಪ ತಗಡಿಗೆ ಚಪಾತಿ ಅಂಟ್ಕೊಬಾರ್ದು ಅಂತೇಳಿ ಪ್ಲಾಸ್ಟಿಕ್ ಕವರ್ ಅಂಟಿಸ್ತೇವ್ರಿ ನಾವ. ಹಿಟ್ಟಿನ ಬುಟ್ಟಿ ಕೈ ಇಟ್ಕೊಂಡ ಚಪಾತಿ ಬುಟ್ಟಿ ಕೈ ಇಡ್ತೀನಿ ರೀ. ಚಪಾತಿ ಹಿಟ್ಟಂತೂ ಮಸ್ತ್ ಏನಂದ್ರೆ ಅವಾಗ ನಾದಿಟ್ಟಾಡ್ರಿ ಮೊದಲೇ ಚಪಾತಿ ಹಿಟ್ಟ. ಹಿಟ್ಟು ಹಚ್ಲಾರ್ದ ಎಣ್ಣೆ ಹಚ್ಚಿ ಮಾಡ್ಲತ್ತೀನಿ ಚಪಾತಿ ನಾನು. ಅಂದ್ರೆ ಎರಡು ಉರುಳಿಗ್ನು ಎಣ್ಣೆ ಹಚ್ಚೇರಿ.
ಅರೆ ಅರೆ
ಹಂಚಿಗೆ ಒಂದ್ ಸ್ವಲ್ಪ ಎಣ್ಣೆ ಒರ್ಸ್ಕೊಂಡ್ಬಿಡ್ತೀನಿ ರೀ. ಹಂಚಂತೂ ಬಿಸಿ ಆಗ್ಯದ, ಕೈನ ಸುಡ್ತದೆ ನೋಡ್ರಿ ನಂದು. ಹಂಚ್ ಭಾಳ ಬಿಸಿ ಆಗ್ಯದ್ರಿ. ಯಾಕಂದ್ರ ಹಂಚ್ ಕೈಲಿ ಹುಟ್ಟದ್ರಿ ಇದು ಭಾಳ. ಊರಿನ ತೆಗಿತೀನಿ ಒಂದ್ ಸ್ವಲ್ಪ. ಚಾ ಅದು ಈ ಒಲಿ ಮೇಲೆ ಮಾಡ್ಕತ್ತೀವಿ, ಯಾಕಂದ್ರ ಗ್ಯಾಸ್ ಖಾಲಿ ಆಗ್ಯದಲ್ರಿ. ಅದಕ್ಕ ಗ್ಯಾಸ್ ಇದ್ರ ಒಲಿ ಮ್ಯಾಗ ಮಾಡೋದ್ ಬ ಗ್ಯಾಸಿನ ಮ್ಯಾಗ ಮಾಡ್ತಿದ್ರಿ ಚಾ. ಅದಕ್ಕೆ ಇದು ಕೆಬ್ಬಣ ಒಲಿ ಮ್ಯಾಗ ಚಾ ಅದು ಎಲ್ಲ ಇದ್ರ ಮೇಲೆ ಮಾಡ್ಕೊಂಡಿದೇವ್ರಿ. ಈಗ ಪಲ್ಯ ಚಪಾತಿ ಎಲ್ಲ ದೊಗ್ಗಿ ಒಲಿ ಮ್ಯಾಗ ಮಾಡಕತ್ತೇವ್ರಿ.
ನೀ ಚಪಾತಿ ನಾನು
ಹಾಲು ಮೇಲೆ
ಹ್ಞೂ ರೀ. ಚಪಾತಿ ಸಮೃದ್ಧಿ ಚಪಾತಿ ರೆಡಿ ಆಯ್ತು. ಚಪಾತಿ ಉಣ್ತೀರಿ ಸಮೃದ್ಧಿ?
ಮಮ್ಮಿ ಅಕ್ಕಿಗಿತ್ತವ.
ಈಗ ನಮ್ ಸಮೃದ್ಧಿ ಮೆತ್ತಂದ ಚಪಾತಿ ತಿಂತಾಳ್ರಿ ಒಂದ್ ಸ್ವಲ್ಪ.
ಮಮ್ಮಿ ಅಕ್ಕಿಗಿತ್ತವ ಇತ್ತೆ ಇತ್ತೆ ಬಾಬಾಕಿ ಮಮ್ಮಿ ಮಮ್ಮಿ
ಈಗ ಬಿಸಿ ಬಿಸಿ ಚಪಾತಿ
ಆಕೆ ಇಷ್ಟೇ ಮಾಡತ್ತ ಸಣ್ಣ.
ಇತ್ತೆ ಬಾ ಇತ್ತೆ ಬಾ.
ಸಮೃದ್ಧಿಗೆ ಸಣ್ಣದ್ ಮಾಡ್ಲಿ.
ಹ್ಮ್ ಹ್ಮ್
ಈಗ ನೋಡ್ರಿ ಇದೇ ಸೇಮ ಎಲ್ಲ ಚಪಾತಿನೂ ಮಾಡ್ತೀನಿ ರೀ.
ಮಮ್ಮಿ ಇತ್ತೆ ಸಣ್ಣ ಬಾ.
ಒಂದ್ ಕೀಷ್ಟ ಇದ್ರೊಳಗೆ ಚಪಾತಿ ಮುರ್ದ್ ಕೊಟ್ಟನಂತಂದ್ರ ಅವ್ವ ಅಂತ್ರ ತಿನ್ನಿಸ್ತಾರ ಆಕಿ.
ಮಮ್ಮಿ ಇತ್ತೆ ಬಾ ಇತ್ತೆ ಬಾ ಸಮುತಿ.
ಯಾಕಂದ್ರೆ ಚಪಾತಿ ಉಪ್ಪು ಇರ್ತಾವಲ್ರಿ, ತಿಂತಾಳ್ರಿ.
ಮಮ್ಮಿ ಇತ್ತೆ ಬಾ ಸಮುತಿಗೆ.
ಇಟ್ಟೆ ಮಾಡ್ಲಿ.
ಇತ್ತೆ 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 ಇತ್ತೆ
ಹಾ ಸರಿ ಸರಿ.
ಏ ಬೇಡ, ಅದು ವಾಲ್ ಅಂತಕಿ,
ನೀ ತಂಗಿ ಇತ್ತೆ ಬಾ ನಿಲ್ಲ.
ಅದು ಅಲ್ಲ ಅಂತಕಿ, ಇನ್ನ ವಾಲ್ ಅಂತಕಿ.
ವಾಲ್ ಅಂತಕಿ.
ಅಲ್ಲ ಉತ್ತರ.
ಹ್ಮ್ ಹ್ಮ್
ಆ ಈಗ ಎಲ್ಲಾರು ಕಮೆಂಟ್ ಮಾಡಿ ಕೇಳತ್ತೀರಿ, ಅಕ್ಕ ನೀವು ಸಮೃದ್ಧಿಗೆ ಏನ್ ಕೊಡ್ತೀರಿ ತೋರಿಸ್ರಿ ಅಂತ ಹೇಳ್ರಿ.
ನಂದು ಅಕ್ಕಿಗೆ.
ಆ ಈಗ ನನ್ನ ಸಮೃದ್ಧಿಗೆ ಅಂತಂದ್ರ ನಾವು ಹೊರಗಿಂದ ಏನು ತರಂಗಿಲ್ರಿ. ಈಗ ಸ್ಯಾರ್ಲಿಕ್ಸ ಅದು ಇದು ಎಲ್ಲ ಹಚ್ತಿರ್ತಾರಲ್ರಿ ಒಬ್ರೊಬ್ರ, ಅದ್ ಯಾವ್ದು ನಾವಂತೂ ಸಮಗ್ನು ಹಚ್ಚಿಲ್ರಿ ಮತ್ತ ಸಮೃದ್ಧಿಗ್ನು ಹಚ್ಚಿಲ್ರಿ. ಆ ಈಗ ಸಮೃದ್ಧಿಗೆ ಏನಂತಂದ್ರ ಮುಂಜಾನೆ ಬಿಸಿ ರೊಟ್ಟಿ ಮಾಡ್ಲಕತ್ನಂತಂದ್ರ ಅದ ಬಿಸಿ ರೊಟ್ಟಿನ ಒಂದ್ ಸ್ವಲ್ಪ ತಿನ್ನಿಸ್ತಾಳ್ರಿ ಅವನ ರೀ. ನನ್ ಕೈಲಿಂದಂತೂ ತಿನ್ಸೋದಾಗಂಗಿಲ್ರಿ, ಅವನ ತಿನ್ನಿಸ್ತಾಳ್ರಿ. ಮತ್ತ್ ಈಗ ಚಪಾತಿ ಮಾಡ್ಲಕತ್ತೀನಲ್ರಿ, ಇದ ಚಪಾತಿನ ರೀ. ಒಂದ್ ಕೀಟ್ ತಿಂದ್ರ ಅಂದ್ರ ಸಾಕ್ರಿ ಅವ್ರಿಗೆ. ಯಾಕಂದ್ರ ಮತ್ತ್ ಹಾಲ್ ಕುಡಿತಾಳಲ್ರಿ. ಮತ್ತ್ ಮ್ಯಾಗಿನ ಹಾಲಂತೂ ಏನೋ ಕೊಡಂಗಿಲ್ರಿ. ನಮ್ಮ ಮನ್ಯಾಗ ಆಕಳದ ಖರೆ ರೀ, ಆದ್ರೂ ಇನ್ನ ನಾವ್ ಇಲ್ಲಿವರೆಗೂ ಮ್ಯಾಗಿನ ಹಾಲಂತೂ ಅಕ್ಕಿ ಕೊಟ್ಟೇ ಇಲ್ರಿ ನಾವ್ ಸಮೃದ್ಧಿಗೆ. ಆ ಈಗ ಆರ್ ತಿಂಗಳದಕ್ಕೆ ಆದ್ಮೇಲೆ, ಆರ್ ತಿಂಗಳು ಕಂಪ್ಲೀಟ್ ಆದ್ಮೇಲೆ ಸ್ವಲ್ಪ ಸ್ವಲ್ಪ ಅಂದ್ರ ಬಿಸಿ ಅನ್ನ ಮಾಡ್ದೇವ್ ಅಂತಂದ್ರ ಅದ್ರಾಗ ನಾವು ರೇಷನ್ ಅಕ್ಕಿ ಅನ್ನ ಮಾಡ್ತೀವಲ್ರಿ. ಆ ರೇಷನ್ ಅಕ್ಕಿ ಅನ್ನ ಮಾಡ್ದೇವ್ ಅಂತಂದ್ರ ಮೆತ್ತಗತ್ನಾಗಿ ಅನ್ನ ಮಾಡ್ತೇವ್ರಿ, ಬಾಳ್ ಮೆತ್ತಗ್. ಅದ ಅನ್ನ ಒಂದ್ ಸ್ವಲ್ಪ ಹಚ್ತೇವು. ಮತ್ತ ಗಂಜಿ ಅಂತೂ ಯಾವ್ದು ಹಚ್ಚಿಲ್ರಿ ನಾನು, ಸುಳ್ಳ ಕೇಳದ್ರಿ, ಗಂಜಿ ಅಂತೂ ಯಾವ್ದು ಹಚ್ಚಿಲ್ಲ. ಅನ್ನನೇ ಮೆತ್ತಗ್ ಮಾಡ್ದೇವ್ ಅಂತಂದ್ರ ಅನ್ನ ರೀ.
ಚಪಾತಮ್ಮ
ಮತ್ತ
ನಿನ್ನ ಉಂಡೆ ಬಾ ಚಪಾತಿ ತೊಡ.
ಬಿಸಿ ರೊಟ್ಟಿ ಮಾಡಿದಾಗ
ತಂಗಿ
ಉಂಡೆ ಬಾ ಚಪಾತಿ.
ಬಿಸಿ ರೊಟ್ಟಿ ರೀ, ಬರೀ ರೊಟ್ಟಿನ ರೀ. ಮತ್ತ ಅದ್ರೊಳಗ ಪಲ್ಯ ಗಿಲ್ಯ ಏನಿಲ್ರಿ, ಯಾಕಂದ್ರೆ ಖಾರ ಇರ್ತದಲ್ರಿ, ಇನ್ನ ತಿನ್ನಂಗಿಲ್ಲ ಅವ್ರ. ಆ ಬಿಸಿ ಬಿಸಿ ರೊಟ್ಟಿ ಮತ್ತ ಬಿಸಿ ಬಿಸಿ ಚಪಾತಿ ಅವಾಗಿಂದ ಅವಾಗ ಮಾಡಿದೆವು ಅಂತಂದ್ರ ಒಂದ್ ಸ್ವಲ್ಪ ತಿಂದ್ರು ಅಂದ್ರ ಮುಗೀತ್ ನೋಡ್ರಿ. ಮತ್ತ ಮೂರು ಟೈಮ್ ಎಲ್ಲ ಏನ್ ಕೊಡಲ್ರಿ, ಮುಂಜಾನೆ ಅಷ್ಟ ಒಂದ್ ಟೈಮ್ ಕೊಟ್ಟೆವು ಅಂದ್ರ ಆಯ್ತ್ರಿ.
ತಂಬ
ಈಗ ನೋಡ್ರಿ ಇದ ಬಿಸಿ ಚಪಾತಿ ಮಾಡಿವಲ್ರಿ. ಬಿಸಿ ಚಪಾತಿ ಒಂದ್ ಸ್ವಲ್ಪ ತಣ್ಣಗಾದ್ಮೇಲೆ ಮೆತ್ತಗತ್ನೆ ಮಾಡಿ ಚಪಾತಿ ರೀ.
ತಂಗಿ ಚಪಾತಿ, ತಂಗಿ ಚಪಾತಿ ತಂಬ ಚಪಾತಿ.
ನೋಡ್ರಿ ಒಂದ್ ಇಷ್ಟ್ ಕೊಟ್ಟೆವು ಅಂತಂದ್ರ ಆಕಿ ಎಷ್ಟ್ ತಿಂತಾಳ ಅಷ್ಟ್ ನೋಡ್ಕೊಂಡ
ಹ್ಮ್
ಮನಗಿತ್ತು
ಆಮೇಲೆ ಸದ್ಯಕ್ಕೆ ಇಷ್ಟ ಕೊಡ್ತೀನಿ ರೀ.
ಹ್ಮ್ ತ
ಮನಗಿತ್ತು
ನಿಂಗೆ ಇದು ಕೊಡ್ಲಿ, ನೀ ತಿನ್ನು. ಆ ತಂಗಿ ಕೊಡು ಸ್ವಲ್ಪ ಇದು. ಆ ಆಕಿ ಎಷ್ಟ್ ತಿಂತಾಳ ನೋಡ್ಕೊಂಡ ಕೊಡಾದ್ರಿ. ನಾವಂತೂ ಏನು ಕೊಟ್ಟಿಲ್ಲ ನೋಡ್ರಿ, ನಾವ್ ಕೊಡೋದ ಇದ ರೀ ನಮ್ಮ ಮನ್ಯಾಗ ಮಾಡಿದ ಅಡ್ಗಿನೇ.
ಆನಿ ಪಲ್ಯ ಪಲ್ಯ ಆನಿ ಪಲ್ಯ ಆತ.
ನಿಂಗ್ ಪಲ್ಯ ಹಾಕ್ಲಿ,
ಹ್ಮ್.
ಬದ್ನಿಕಾಯಿ ಪಲ್ಯ ಉಂತಿ. ನಂಗೆ ದೂರ ಸ್ವಲ್ಪ ಹಚ್ಚಕ್ಕ ಪಲ್ಯ ಹಸ್ಲಿಕ್ ದೂರ. ಈಗ ನೋಡ್ರಿ ಎಲ್ಲ ಅಡ್ಗಿನೂ ಮಾಡೋದೈತ್ರಿ, ಎಲ್ಲ ಅಡ್ಗೆ ಒಳಗೆ ಇಟ್ಟೀನ್ರಿ. ಈಗ ಹೋಗಿ ದನ ಕರ ಕಟ್ಟಿ ಬರ್ಬೇಕ್ರಿ. ಊಟ ದನ ಕರ ಎಲ್ಲ ಕಟ್ಟಿ ಬಂದ ಊಟ ಮಾಡ್ತೀನಿ ರೀ. ಹೋಗಿ ಕಟ್ಟಿ ಬರ್ತೀನಿ ರೀ ದನಗಳಿಗೆ, ಕಟ್ಟಿ ಬಂದ್ಬಿಟ್ಟು ಊಟ ಮಾಡ್ತೇವ್ರಿ.
ಫ್ರೆಂಡ್ಸ್, ಈಗ ಒಂದು ಬರ್ತಡೇ ವಿಶ್ ಮಾಡಮ್ರಿ. ಒಬ್ರು ಅಕ್ಕ ಕಮೆಂಟ್ ಮಾಡ್ಯಾರ್ರಿ, ಇವತ್ತು ಇವತ್ತು ಅವ್ರ ಅಕ್ಕನ ಮಗಂದ ಬರ್ತಡೇ ಅಂತ್ರಿ. ಅವ್ರ ಅಕ್ಕನ ಮಗನ ಹೆಸರು ಬಂದುಬಿಟ್ಟು ಪ್ರವೀಣ್ ಕುಮಾರ್ ಅಂತ. ಪ್ರವೀಣ್ ಕುಮಾರ್ ಪುಟ್ಟ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ನೋಡ್ರಿ, ಸೂಪರ್ ಕಾಂಬಿನೇಷನ್ ಚಪಾತಿ, ಎಣ್ಣೆ ಬದ್ನಿಕಾಯಿ ಪಲ್ಯ ಮಸ್ತ್ ರೆಡಿಗೆ ನೋಡ್ರಿ. ಬರೀ ಎಲ್ಲರೂ ಊಟ ಮಾಡೋಣ.
ಈಗ ನೋಡ್ರಿ ಊಟ ಅದೆಲ್ಲ ಐತ್ರಿ. ಸಮೃದ್ಧಿಗೆ ಬಿ ನೀರು ಹಾಕ್ಬಿಟ್ಟಿನ್ರಿ. ಮಕ್ಕೊಂಡಳಕಿ ಈಗ ಹೋಗಿ ಮೋಟ್ರ್ ಚಾಲು ಮಾಡ್ಬೇಕತ್ರಿ ಕಡ್ಲಿ ಹೊಲಕ್ಕೆ. ಒಂದು ಸ್ವಲ್ಪ ಹೋಗಿ ಮೋಟ್ರ್ ಚಾಲು ಮಾಡಿ ಬರ್ತೀನಿ ರೀ, ಕಡ್ಲಿ ಹೊಲಕ್ಕೆ ನೀರು ಹತ್ತಾವ್ರಿ. ಓ ನಾ ಎಲ್ಲಿ ತಗೋಲೆಪ್ಪ ನಿನಗೆ. ಈಗ ಕಡ್ಲಿ ಹೊಲಕ್ಕೆ ನೀರು ನೋಡಿ ಬರ್ಬೇಕ್ರಿ. ಮೋಟ್ರ್ ಚಾಲು ಮಾಡಿ ಮೊದಲು ಮೋಟ್ರ್ ಚಾಲು ಮಾಡಿ ನೀರು ನೋಡಿ ಬರ್ತೀನಿ ರೀ ಹೊಲ್ದಾಗ. ಮತ್ತೆ ಕಡ್ರೆ ಪೈಪ್ ಅದು ಬಿಚ್ಚು ಅಂದ್ರೆ ನಮ್ಮ ಗೌರಿ ಕಟ್ಟಿಲ್ಲ ರೀ ನಾ, ಯಾಕಂದ್ರೆ ಹೊಡಿಲಿಕತ್ತದ್ರಿ ಅದು ಒಂದು ಸ್ವಲ್ಪ, ನನಗೆ ಯಾಕೋ ಗೊತ್ತಿಲ್ಲ, ಒಂದು ಸ್ವಲ್ಪ ಹೊಡ್ಲಕ್ಕೆ ಹೊಂಟದ್ರಿ. ಹಾಗಾಗಿ ನಾನು ಕಟ್ಟಲಾಗಿನ್ರಿ. ಎಮ್ಮಿ ಕರ ಮತ್ತು ನಮ್ಮ ಪುಟ್ಲಕ್ಷ್ಮಿಗೆ ಅಷ್ಟೇ ಕಟ್ಟೀನಿ ರೀ.
ಕಡ್ಲಿ ನೋಡ್ರಿ ಈಗ ನಾಟಿಗೆ ಇದ್ದು ನೋಡ್ರಿ. ನಾನು ಮೊನ್ನೆ ಅಷ್ಟೇ ಕಡ್ಲಿ ಹೊಲಕ್ಕೆ ನೀರು ಬಿಡ್ಲಿಕ್ಕೆ ಬಂದಿದ್ದಲ್ರಿ. ಈಗ ಕಡ್ಲಿ ನೋಡ್ರಿ ತಿರಸ್ ಇನ್ನೊಂದು ನಾಲ್ಕೈದು ದಿನ ಆದ್ರೆ ಕಡ್ಲಿ ಪಲ್ಯನೇ ಉಡ್ಲಿಕ್ಕೆ ಬರ್ತದೆ ನೋಡ್ರಿ. ಹಿಂಗಾಗ್ಯದ ನೋಡ್ರಿ ಕಡ್ಲಿ. ಈಗ ಸನ್ನಿಲಿಂದ ತೋರಿಸ್ತೀನಿ ರೀ ನಾನು. ನಮ್ಮ ಸಮೂನು ಹೊಂಟ ನೋಡ್ರಿ ನೀರು ಬಿಡ್ಲಕ್ಕ, ಕಡ್ಲಿ ಹೊಲಕ್ಕೆ ನೀರು ಬಿಡ್ಲಿಕ್ಕೆ ಹೊಂಟಾನ್ರಿ ಅವನು. ಸಮು ನೀರು ಬಿಡ್ತೀರಿ? ಹಾಯ್ ಮಾಡು ಹಿಂಗ ಹಾಯ್. ಇಲ್ಲಿ ನೋಡ್ರಿ ಕಡ್ಲಿ ಪಲ್ಯ ಇಷ್ಟಾಗ್ಯದ ನೋಡ್ರಿ ಕಡ್ಲಿ. ಮೊನ್ನೆ ಅಷ್ಟೇ ನಾನು ನೀರು ಹಾಕೀನಿ ರೀ. ಫುಲ್ ಎಲ್ಲ ಕಡೆಗೂ ಆಗ್ಯದ ನೋಡ್ರಿ ಕಡ್ಲಿ. ಅಂದ್ರೆ ಹುಲ್ಲು ಅದ ರೀ ಒಂದು ಸ್ವಲ್ಪ ಇದು ಒಳಗೆ ಒಣಗಿದ. ಬಾಯ್ ಕಡೆ ನಾ ಈ ಕಡೆ ಹೋಗ್ತೀನಿ.